ಹಾಯ್ ಹಲೋ ನಮಸ್ತೆ, ನಾನು ಸರೋಜಾ ಸುಮಂತ್. ಈಗಂತೂ ಎಲ್ಲೆಲ್ಲೂ ಬಿಗ್ ಬಾಸ್ they ಜ್ವರ. ಬಿಗ್ ಬಾಸ್ ಸೀಸನ್ 12 ಯಾರೆಲ್ಲ ಹೋಗ್ತಾರೆ, ಯಾರೆಲ್ಲ ಸೆಲೆಕ್ಟ್ ಆಗ್ಬಹುದು ಅನ್ನೋ ಸಾಕಷ್ಟು ಚರ್ಚೆಗಳು ಈಗಾಗಲೇ ನಡೀತಾ ಇದ್ದಾವೆ. ಒಂದಷ್ಟು ಜನರ ಹೆಸರು ಕೂಡ ಓಡಾಡ್ತಾ ಇದೆ. ಆದ್ರೆ ಈಗ ಬಹಳ ಮುಖ್ಯವಾಗಿ ಒಂದು ಹೆಸರು ಓಡಾಡ್ತಾ ಇರೋದು ಅದು ವಿಜಯ್ ಸೂರ್ಯ ಅವರು. ವಿಜಯ್ ಸೂರ್ಯ ಅವರು ಯಾರಿಗ್ ಗೊತ್ತಿಲ್ಲ ಹೇಳಿ? ಚಾಕ್ಲೇಟ್ ಬಾಯ್, ಎಲ್ರಿಗೂ ತುಂಬಾನೇ ಇಷ್ಟವಾಗುವಂತಹ ವ್ಯಕ್ತಿ, ಯಾವಾಗ್ಲೂ ನಗುಮುಖದ ಚೆಲುವ, ಹಾಗೆ ಡಿಂಪಲ್ ಬಿದ್ರೆ ಸಕ್ಕತ್ತಾಗಿ ಕಾಣಿಸುವಂತ ಹೀರೋ. ಸೊ ಈ ಬಾರಿಯ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಸೀಸನ್ಗೆ ವಿಜಯ್ ಸೂರ್ಯ ಅವರು ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಈಗ ಅವರು ದೃಷ್ಟಿಬೊಟ್ಟು ಸೀರಿಯಲ್ ಇಂದ ಹೊರ ಬಂದಿದ್ದಾರೆ ಅನ್ನೋ ಮಾಹಿತಿ. ಕಲರ್ಸ್ ಕನ್ನಡದಲ್ಲಿ ದೃಷ್ಟಿಬೊಟ್ಟು ಸೀರಿಯಲ್ ಬರ್ತಾ ಇದೆ. ಸಾಕಷ್ಟು ಹೈಪ್ ಕ್ರಿಯೇಟ್ ಮಾಡಿರುವಂತ ಧಾರಾವಾಹಿ ಅದಾಗಿದೆ. ಟ್ವಿಸ್ಟು ಟರ್ನಿಂಗು ಎಲ್ಲ ಕೂಡ ಆ ಧಾರಾವಾಹಿಯಲ್ಲಿ ಇದೆ. ದೃಷ್ಟಿಬೊಟ್ಟು ಧಾರಾವಾಹಿನಲ್ಲಿ ದತ್ತಾಬಾಯಾಗಿ ಇವರು ವಿಜಯ್ ಸೂರ್ಯ ಅವರು ಕಾಣಿಸ್ಕೊಂಡಿದ್ದಾರೆ. ಅಂದ್ರೆ ಹುಬ್ಬಳ್ಳಿಯ ದೊಡ್ಡ ರೌಡಿಯಾಗಿ ಇವ್ರು ಕಾಣಿಸ್ಕೊಂಡಿದ್ರು. ಇತ್ತೀಚೆಗಷ್ಟೇ ಮದ್ವೆ ಆಗಿತ್ತು. ದೃಷ್ಟಿ ಮತ್ತೆ ದತ್ತ ಸಿಕ್ಕಾಬಟ್ಟೆ ತುಂಬಾನೇ ಚೆನ್ನಾಗಿದ್ರು, ಹೊಂದಾಣಿಕೆ ಮಾಡ್ಕೊಂಡಿದ್ರು. ಆದ್ರೆ ದೃಷ್ಟಿ ಏನು ನಾನು ಕಪ್ಪಗಿದ್ದೀನಿ ಅಂತ ಏನು ತನ್ನ ನಿಜ ಬಣ್ಣವನ್ನ ಮುಚ್ಚಿಟ್ಟಿದ್ಲು. ಇತ್ತೀಚೆಗಷ್ಟೇ ಆ ನಿಜ ಬಣ್ಣ ಬಯಲಾಗಿತ್ತು. ಸ್ವಲ್ಪ ಮನಸ್ತಾಪಗಳು ಆಗುತ್ತೆ ಅಂತ ಅವ್ರ ಅಕ್ಕ ತಂಗಿದಿರ ಅಂದ್ಕೊಂಡಿದ್ರು. ಆದ್ರೆ ದೃಷ್ಟಿ ಮತ್ತೆ ದತ್ತ ಈಗ್ಲೂ ಕೂಡ ಅದೇ ಪ್ರೀತಿಯಲ್ಲಿ ಇದ್ದಾರೆ. ಈಗಷ್ಟೇ ರೊಮ್ಯಾನ್ಸ್ ಶುರುವಾಗಿತ್ತು, ಈಗಷ್ಟೇ ಪ್ರೀತಿಯ ಸಂಚಿಕೆಗಳು ರನ್ ಆಗ್ತಾ ಇದ್ವು. ಆದ್ರೆ ಈಗ ಸದ್ಯಕ್ಕೆ ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ವಿಜಯ್ ಸೂರ್ಯ ಅವರು ಹೊರ ಬಂದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಹೊರ ಬಂದಿದ್ದಾರೆ ಅಂತ ಅಂದಾಗ್ಲೇನೆ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಅವ್ರಿಲ್ಲ ಅಂತ ಅಂದಾಗ ಸಾಕಷ್ಟು ಜನ ಸಜೆಷನ್ ಕೊಡ್ತಾ ಇರೋದು, ಮತ್ತೆ ಹೀರೋನ ರೀಪ್ಲೇಸ್ ಮಾಡಬೇಡಿ, ಆ ಧಾರಾವಾಹಿಯನ್ನ ನೋಡೋದಕ್ಕಾಗಲ್ಲ, ಬೇಕಾದ್ರೆ ಮುಗಿಸ್ಬಿಡಿ ಅಂತ ಕೆಲವೊಂದ್ ಜನ ಅದಕ್ಕೆ ಕಮೆಂಟ್ಗಳ ಮೂಲಕ ಸಜೆಷನ್ ಕೊಡ್ತಾ ಇದ್ದಾರೆ. ಒಂದ್ ಕಡೆ ವಿಜಯ್ ಸೂರ್ಯ ಅವರು ಹೊರ ಬಂದಿದ್ದಾರೆ, ಇನ್ನೊಂದ್ ಕಡೆ ಬಿಗ್ ಬಾಸ್ 12 ಶುರುವಾಗ್ತಾ ಇದೆ. ಹೀಗಾಗಿ ಸಾಕಷ್ಟು ಜನ ಮಾತಾಡ್ಕೊಳ್ತಾ ಇರೋದು ಏನು ಅಂತ ಅಂದ್ರೆ ವಿಜಯ್ ಸೂರ್ಯ ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಶೋಗೆ ಹೋಗ್ತಾ ಇದ್ದಾರೆ ಅನ್ನೋದು. ವಿಜಯ್ ಸೂರ್ಯ ಅವರ ಜೊತೆಗೆ ಸಾಕಷ್ಟು ಜನರ ಹೆಸರು ಕೂಡ ಓಡಾಡ್ತಾ ಇದೆ. ಹಾಗೆ ವಿಜಯ್ ಸೂರ್ಯ ಅವರು Agnisakshi ಧಾರಾವಾಹಿಯ ಮೂಲಕ ಸಾಕಷ್ಟು ಫೇಮಸ್ ಆಗಿದ್ರು. ಈಗ ದೃಷ್ಟಿಬೊಟ್ಟು ಧಾರಾವಾಹಿ ಮೂಲಕ ಅದೇ ತರ ಫೇಮಸ್ ಆಗಿದ್ರು. ಬಿಗ್ ಬಾಸ್ ಸೀಸನ್ 12 ಶುರುವಾಗ್ತಾ ಇರೋದು ಸೆಪ್ಟೆಂಬರ್ 28ರಿಂದ, ಅಂದ್ರೆ 28ಕ್ಕೆ ಲಾಂಚ್ ಆಗುತ್ತೆ. ಅದಾದ್ಮೇಲೆ ಸೋಮವಾರದಿಂದ ಪ್ರತಿದಿನ ರಾತ್ರಿ 9:30ಗೆ ಮಾಮೂಲಿ ಶೋ ಶುರುವಾಗುತ್ತೆ. ಈ ಶೋ ಶುರುವಾಗೋಕ್ಕೂ ಮುಂಚೆ ಅದಕ್ಕೆ ಒಂದಿಷ್ಟು ಟೈಮಿಂಗ್ಸ್ ನ ಮಾಡ್ಕೊಡ್ಬೇಕಾಗುತ್ತೆ. ಅಂದ್ರೆ ಆ ಟೈಮಿಂಗ್ಸ್ ನಲ್ಲಿ ಯಾವ ಧಾರಾವಾಹಿಗಳಿದಾವೆ ಅದನ್ನ ಬೇರೆ ಸಮಯಕ್ಕೆ ಧಾರಾವಾಹಿಗಳನ್ನ ಮಾಡಿ ಕೆಲವೊಂದು ಧಾರಾವಾಹಿಗಳನ್ನ ಮುಗಿಸ್ಬೇಕಾದಂತ ಅನಿವಾರ್ಯತೆ ಇದೆ. ಹೀಗಾಗಿ ಯಾವೆಲ್ಲ ಧಾರಾವಾಹಿ TRP ಕಡಿಮೆ ಇದಾವೆ ಆ ಧಾರಾವಾಹಿಗಳು ಮುಕ್ತಾಯ ಆಗುತ್ತೆ ಅನ್ನೋ ಮಾತು ಕೂಡ ಇದೆ. ಅದರಲ್ಲಿ ಫಸ್ಟು ರಾಮಾಚಾರಿ ಸೀರಿಯಲು ಮತ್ತೆ ಯಜಮಾನ ಸೀರಿಯಲ್ಲು ಮುಕ್ತಾಯ ಆಗುತ್ತೆ, ಆ ಅಂತ್ಯದ ಎಪಿಸೋಡ್ಗಳು ಪ್ಲೇ ಆಗ್ತಾ ಇದಾವೆ ಅಂತ, ಎಪಿಸೋಡ್ಗಳು ಶುರುವಾಗಿದ್ದಾವೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇನ್ನೂ ಅಧಿಕೃತವಾದ ಮಾಹಿತಿ ಚಾನೆಲ್ ಕಡೆಯಿಂದ ಹೊರಬಿದ್ದಿಲ್ಲ. ಅದರ ಜೊತೆಗೆ ದೃಷ್ಟಿಬೊಟ್ಟು ಧಾರಾವಾಹಿ ಕೂಡ ಮುಗಿತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನೋಡೋಣ ಹಾಗಾದ್ರೆ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ವಿಜಯ್ ಸೂರ್ಯ ಅವರು ಕೂಡ ಭಾಗಿಯಾಗ್ತಾರಾ ಅಂತ. ಅದ್ರ ಜೊತೆಗೆ ಒಂದಷ್ಟು ಬೇರೆ ಬೇರೆ ಹೆಸರುಗಳು ಕೂಡ ಓಡಾಡ್ತಾ ಇದ್ದಾವೆ. ಈ ಬಾರಿ ಕ್ರಿಕೆಟರ್ ಶ್ರೇಯಾಂಕ ಪಾಟೀಲ್ ಕೂಡ ಈ ಬಾರಿಯ ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋ ಮಾಹಿತಿ ಇದೆ. ಸೊ ಸೆಪ್ಟೆಂಬರ್ 28 ಬಹಳ ದೂರ ಇಲ್ಲ. 28ಕ್ಕೆ ಏನು ಕಿಚ್ಚ ಸುದೀಪ್ ಅವರು ಪ್ರೋಗ್ರಾಮ್ನ ಲಾಂಚ್ ಮಾಡಿ ಅಂದು ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ ಅನ್ನೋ ಪ್ರೋಗ್ರಾಮ್ನ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇಷ್ಟು ಸೀಸನ್ ಅಲ್ಲಿ ಇನ್ಫ್ಲೂಯೆನ್ಸರ್ಸ್ ನ ನೋಡಿದ್ದಾರೆ, ಮತ್ತೆ ಸಾಕಷ್ಟು ಟ್ರೋಲ್ ಆಗಿರೋ ಅಂತ ಕಂಟೆಸ್ಟೆಂಟ್ ಬಂದಿರೋದನ್ನ ನೋಡಿದ್ದಾರೆ. ಈ ಬಾರಿ ಯಾರೆಲ್ಲ ಬರಬಹುದು ಅಂತ ಒಂದಷ್ಟು ಕುತೂಹಲ ಇದೆ. ಯಾಕಂದ್ರೆ ಕಿಚ್ಚ ಸುದೀಪ್ ಅವರು ನಾನು ಈ ಬಾರಿಯ ಬಿಗ್ ಬಾಸ್ ನಿರೂಪಣೆ ಮಾಡಲ್ಲ ಅಂತ ಹೇಳಿದ್ರು. ಆದ್ರೆ ಚಾನಲ್ ಏನ್ ಅವ್ರನ್ನ ಕನ್ವಿನ್ಸ್ ಮಾಡಿದ್ದ ರೀತಿಗೆ ಒಪ್ಕೊಂಡಿದ್ದಾರೆ. ಆದ್ರೆ ಒಪ್ಕೊಳ್ಳೋದಕ್ಕೂ ಮುಂಚೆ ಒಂದಷ್ಟು ಕಂಡೀಷನ್ಸ್ ಕೂಡ ಹಾಕಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಸುದೀಪ್ ಅವರ ನಿರೂಪಣೆಗೆನೆ ಫಿದಾ ಆಗಿದ್ದಾರೆ. ವಾರ ಪೂರ್ತಿ ಬಿಗ್ ಬಾಸ್ ನ ನೋಡದೇ ಇದ್ದವರು ಕೂಡ ಶನಿವಾರ ಮತ್ತೆ ಭಾನುವಾರ ಬಿಗ್ ಬಾಸ್ ನ ನೋಡೋದಕ್ಕೆ ಕಾರಣನೇ ಸುದೀಪ್ ಅವರು. ಹೀಗಾಗಿ ಯಾವ್ದ್ಯಾವ್ದೋ ಕ್ಯಾರೆಕ್ಟರ್ ಇರುವಂತದ್ದು, ಅಂದ್ರೆ ಗಾಸಿಪ್ ಮಾಡೋ ಅಂಥದ್ದು ಅಥವಾ ಬೇರೆ ಬೇರೆ ಏನು ವೈರಲ್ ಆಗಿರ್ತಾರಲ್ಲ ಆ ತರ, ಅಂದ್ರೆ ಬಿಗ್ ಬಾಸಿಗೆ ಬರ್ಬೇಕು ಅಂತಾನೆ ನೆಗೆಟಿವ್ ತರ ಪೋರ್ಟ್ರೇ ಆಗೋದು, ಆ ತರದ ಕಂಟೆಸ್ಟೆಂಟ್ನೆಲ್ಲ ಬಿಗ್ ಬಾಸ್ ಶೋಗೆ ತರೋದ್ ಬೇಡ ಅನ್ನೋದು ಸುದೀಪ್ ಅವರ ಏನು ಡಿಮ್ಯಾಂಡ್ ಕೂಡ ಆಗಿದೆ ಅಂತ ಒಂದಷ್ಟು ಮಾಹಿತಿ ಕೂಡ ಲೀಕ್ ಆಗಿತ್ತು. ಅದಕ್ಕೆ ಸುದೀಪ್ ಅವರು ಕೂಡ ಉತ್ತರ ಕೊಟ್ಟಿದ್ರು, ನಾನು ಡಿಮ್ಯಾಂಡ್ ಇಟ್ಟಿಲ್ಲ, ಒಂದಷ್ಟು ಸಜೆಷನ್ ಕೊಟ್ಟಿದ್ದೀನಿ ಅಂತ. ಸೊ ಹೀಗಾಗಿ ಕಲರ್ಸ್ ಕನ್ನಡ ವಾಹಿನಿ ಸುದೀಪ್ ಅವರ ಸಜೆಷನ್ ತಗೊಂಡು ಈ ಬಾರಿಯ ಕಂಟೆಸ್ಟೆಂಟ್ ನ ಯಾವೆಲ್ಲ ರೀತಿ ಆಯ್ಕೆ ಮಾಡಿದೆ ಅನ್ನೋ ಕುತೂಹಲ ಸಾಮಾನ್ಯವಾಗಿ ಎಲ್ರಿಗೂ ಇದೆ. ಸೆಪ್ಟೆಂಬರ್ 28ರಿಂದ ಶುರುವಾಗ್ತಾ ಇದೆ. ಸೊ ಬಿಗ್ ಬಾಸ್ ನ ನೋಡ್ಬೇಕು. ಆದ್ರೆ ಈಗ ಬಂದಿರುವ ಮಾಹಿತಿ ಪ್ರಕಾರ ವಿಜಯ್ ಸೂರ್ಯ ಅವರು ಬಿಗ್ ಬಾಸ್ ಶೋಗೆ ಬರ್ತಾರೆ ಅನ್ನೋ ಮಾಹಿತಿ ಇದೆ. ಇದಿಷ್ಟು ಬಿಗ್ ಬಾಸ್ ಶೋನ ಸದ್ಯದ ಕುತೂಹಲಕಾರಿ ವಿಚಾರವಾಗಿದೆ. ನೋಡ್ಬೇಕು ವಿಜಯ್ ಸೂರ್ಯ ಅವರು ಬರ್ತಾರಾ ಅನ್ನೋದನ್ನ.